ಇದೇ ನವೆಂಬರ್ ಒಂಬತ್ತರಂದು ನಡೆಯಲಿರುವ Karnataka ಕಾರ್ಯನಿರತ ಪತ್ರಕರ್ತರ ಸಂಘ ಚುನಾವಣೆ ಪ್ರಯುಕ್ತ ಇಂದು ಚಂದ್ರಶೇಖರ್ ಕೌಲ್ಗಾ ನೇತೃತ್ವದ ಪೆನಲ್ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಸುದ್ದಿಗೋಷ್ಠಿ ಮಾಡಲಾಯಿತು. Bureau report Chandrashekhar Kalburgi.
Karnataka ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಆ, ನವೆಂಬರ್ ಒಂಬತ್ತರಂದು ಆ, ಕಲಬುರಗಿ ನಗರದಲ್ಲಿರ್ತಕ್ಕಂಥ ಆ, ಪತ್ರಿಕಾ ಭವನದಲ್ಲಿ ನಡೆಯಲಿದೆ. ಬೆಳಗ್ಗೆ ಆ, ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಕೂಡ ಆ, ಮತದಾನ ನಡೀತಾ ಇದೆ. ಇಲ್ಲಿ ನಾವು ವಿಶೇಷವಾಗಿ ಬದಲಾವಣೆಯನ್ನು ಬಯಸಿ ಆ, Karnataka ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇವೆ. ನಾನು ಚಂದ್ರಶೇಖರ್ ಕೌಲ್ಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ಜೊತೆಗೆ ಆ, ನಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ಪ್ಯಾನಲ್ ಇದೆ. ಆ ಪ್ಯಾನಲಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಎಲ್ಲ ಪತ್ರಕರ್ತರು ಕೂಡ ಆ, ಅನುಭವಿ ಪತ್ರಕರ್ತರು. ಆ, ಮಾಧ್ಯಮ ಆ, ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಒಂದು ಟೀಮನ್ನು ಕಟ್ಕೊಂಡು ನಾವು ಇವತ್ತು ಆ, ಚುನಾವಣೆ ಕಣದಲ್ಲಿದ್ದು ಕೆಲಸ ಮಾಡ್ತಾ ಇದ್ದೀವಿ. ಪತ್ರಕರ್ತರ ಸಂಘದ ಆ, ಚುನಾವಣೆಯಲ್ಲಿ ನಾವು ಕಣಕ್ಕಿಳಿಬೇಕಾದ್ರೆ ಆ, ಹಲವಾರು ಬದಲಾವಣೆಯನ್ನು ಬಯಸಿ ನಾವು ಪತ್ರಕರ್ತರ ಅಭಿವೃದ್ಧಿಗಾಗಿ ನಾವೇನು ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಆ, ಪ್ರಣಾಳಿಕೆಯನ್ನು ಕೂಡ ಸಿದ್ಧಪಡಿಸಿದ್ದೇವೆ. ಆ ಪ್ರಣಾಳಿಕೆಯಲ್ಲಿ ಹತ್ತು ಹಲವು ವಿಷಯಗಳು, ಆ, ಪತ್ರಕರ್ತರಿಗಾಗಿ ಇನ್ಸೂರೆನ್ಸ್ ಆಗ್ಬೋದು, ಆ, ತಾಲೂಕಾ ಆ, ತಾಲೂಕುಗಳಲ್ಲಿ ಆ, ಪತ್ರಿಕಾ ಭವನ ನಿರ್ಮಾಣ, ಮತ್ತು ನಮ್ಮ ಆ, ಸ್ಥಳೀಯ ಆ, ಪತ್ರಿಕೆಗಳಿಗೆ ಕಲ್ಯಾಣ Karnataka ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಆ, ಎರಡು ಪುಟಗಳು ಜಾಹೀರಾತು ಕೊಡುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಜೊತೆಗೆ ಕೋಲಾರ ಮಾದರಿಯಲ್ಲಿ ಆ, ಕಲಬುರಗಿ ಜಿಲ್ಲೆಯನ್ನು ಆ, ಗಡಿ ಜಿಲ್ಲೆಯನ್ನಾಗಿ ಮಾಡಿ ಇಲ್ಲಿಯ ಸ್ಥಳೀಯ ಪತ್ರಕರ್ತರಿಗೆ ಕೂಡ, ಸ್ಥಳೀಯ ಆ, ಪತ್ರಿಕೆಗಳಿಗೆ ಕೂಡ ಜಾಹೀರಾತು ಕೊಡ್ತಕ್ಕಂಥ ಆ, ಒಂದು ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೇವೆ. ಆ, ಜೊತೆಗೆ ಪತ್ರಿಕಾ ಭವನದ ಆ, ಬದಲಾವಣೆಗಾಗಿ, ಅಂದರೆ ಪತ್ರಿಕಾ ಭವನದಲ್ಲಿರ್ತಕ್ಕಂಥ ಆ, ಸೌಲಭ್ಯಗಳ ಸುಧಾರಣೆಗಾಗಿ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಪತ್ರಕರ್ತರ ಆ, ಶ್ರೇಯೋಭಿವೃದ್ಧಿ ಮತ್ತು ಪತ್ರಕರ್ತರ ಆ, ಒಂದು ಉನ್ನತೀಕರಣಕ್ಕಾಗಿ ಗ್ರಾಮೀಣ ಪತ್ರಕರ್ತರು ಮತ್ತು ನಗರ ಪತ್ರಕರ್ತರು ಎಲ್ಲ ಪತ್ರಕರ್ತರಿಗೂ ಕೂಡ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಆ, ನಮ್ಮ ಟೀಮ ಆ, ಸಿದ್ಧವಾಗಿದೆ. ಹೀಗಾಗಿಯೇ ಆ, ಈಗಾಗಲೇ ಆ, ಸಾಕಷ್ಟು ಬಾರಿ ಅವಕಾಶಗಳು ಸಿಕ್ಕರೂ ಕೂಡ ಅಂಥವ್ರು ಕೂಡ ಕಣದಲ್ಲಿದ್ದಾರೆ. ನಾವು ಹೊಸ ಬದಲಾವಣೆಯೊಂದಿಗೆ ಇಲ್ಲಿ ಚುನಾವಣೆ ಕಣದಾಗಿಳಿದಿದ್ದೇವೆ. ಆ, ಮತದಾರರು ಅಂದರೆ ಪತ್ರಕರ್ತರ ಮತ ಬಾಂಧವರು ನಮಗೆ ಈ ಬಾರಿ ಆಶೀರ್ವಾದ ಮಾಡಿ ನಮ್ಮ ಪೆನಲ್ಗೆ ಭರ್ಜರಿಯಾಗಿ ಗೆಲುವು ಕೊಡುವ ಮೂಲಕ ಆ, ಪತ್ರಕರ್ತರ ಸೇವೆ ಮಾಡಲು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಆ, ಪತ್ರಕರ್ತ ಆ, ಪತ್ರಕರ್ತರಲ್ಲಿ.